59 ಸಾರ್ಥಕ ವಸಂತಗಳನ್ನು ಕಂಡ ಮಾಜಿ ವಿಧಾನ ಪರಿಷತ್ ಸದಸ್ಯ ಮಹಾಂತೇಶ್ ಕವಟಗಿಮಠ ಜನ್ಮದಿನದ ನಿಮಿತ್ತವಾಗಿ ರಕ್ತದಾನ ಶಿಬಿರ ಹಾಗೂ ಕ್ಯಾನ್ಸರ್ ತಪಾಸಣಾ ಶಿಬಿರ ಆಯೋಜನೆ, ಅವರದೇ ಹೆಸರಿನ ಶಾಖಾ ಕಚೇರಿ ಉದ್ಘಾಟನೆ, ಸರದಿ ಸಾಲಿನಲ್ಲಿ ನಿಂತು ಹೂಗುಚ್ಛ ನೀಡಿ ಶಾಲು ಹೊದಿಸಿ ಜನ್ಮದಿನದ ಶುಭಾಶಯ ತಿಳಿಸುತ್ತಿರುವ ಅವರ ಸಹಸ್ರಾರು ಅಭಿಮಾನಿಗಳು. ಹೌದು, ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ಪಟ್ಟಣದಲ್ಲಿ ಜನವರಿ 16ರಂದು ಹಬ್ಬದ ವಾತಾವರಣ ಕಂಡುಬಂತು. ಜನ್ಮದಿನಾಚರಣೆಯ ನಿಮಿತ್ತವಾಗಿ ಮೊದಲಿಗೆ ಪಟ್ಟಣದ ಕೆಎಲ್ಇ ಆಸ್ಪತ್ರೆಯಲ್ಲಿ ಆಯೋಜನೆ ಮಾಡಿದ ಉಚಿತ ರಕ್ತದಾನ ಶಿಬಿರ ಹಾಗೂ ಕ್ಯಾನ್ಸರ್ ತಪಾಸಣಾ ಶಿಬಿರಕ್ಕೆ ನಿಡಸೋಸಿಯ ಸಿದ್ಧ ಸಂಸ್ಥಾನ ಮಠದ ಪಂಚಮ ಶಿವಲಿಂಗೇಶ್ವರ ಸ್ವಾಮೀಜಿ, ಚಿಕ್ಕೋಡಿಯ ಸಂಪಾದನಾ ಚರಮೂರ್ತಿ ಮಠದ ಸಂಪಾದನಾ ಸ್ವಾಮೀಜಿ, ಮಾಜಿ ಎಂಎಲ್ಸಿ ಮಹಾಂತೇಶ್ ಕವಟಗಿಮಠ ಸೇರಿದಂತೆ ಹಲವರು ಚಾಲನೆಯನ್ನ ನೀಡಿದರು. ಕೆಎಲ್ಇ ಆಸ್ಪತ್ರೆಯಲ್ಲಿ ಕೆಎಲ್ಇ ಕಾರ್ಯಾಧ್ಯಕ್ಷ ಡಾಕ್ಟರ್ ಪ್ರಭಾಕರ್ ಕೋರಿ ಹಾಗೂ ಮಾಜಿ ವಿಧಾನ ಪರಿಷತ್ ಮಹಾಂತೇಶ್ ಕವಟಗಿಮಠ ಅವರು ನೂರಾರು ಅಭಿಮಾನಿಗಳು ಸ್ವಯಂ ಪ್ರೇರಿತವಾಗಿ ರಕ್ತದಾನ ಶಿಬಿರದಲ್ಲಿ ರಕ್ತದಾನವನ್ನ ಮಾಡಿ ಸಾರ್ಥಕತೆಯನ್ನ ಮೆರೆದರು. ತಮ್ಮ ಜನ್ಮ ದಿನಾಚರಣೆಯ ಸಂದರ್ಭದಲ್ಲಿ ರಕ್ತದಾನ ಶಿಬಿರ ಹಾಗೂ ಕ್ಯಾನ್ಸರ್ ತಪಾಸಣಾ ಶಿಬಿರವನ್ನ ಆಯೋಜನೆ ಮಾಡಿದ್ದ ಉದ್ದೇಶವನ್ನ ಮಹಾಂತೇಶ್ ಕವಟಗಿಮಠ ಅವರು ಮಾರ್ಮಿಕವಾಗಿ ಹೇಳಿದರು.
ವಿಶೇಷವಾಗಿ ಈ ಕ್ಯಾಂಪನ್ನು ಮಾಡಲಿಕ್ಕೆ ಇರತಕ್ಕಂಥ ಉದ್ದೇಶ, ಹೆಣ್ಣು ಮಗಳು, ಅವಳು ತಾಯಿ ಆಗಿರ್ಬೋದು, ಸಹೋದರಿ ಆಗಿರ್ಬೋದು, ಮನೆಯಲ್ಲಿ ಯಾರಿಗೆ ತೊಂದರೆ ಆದರೂ ಗಂಡು ಮಕ್ಕಳನ್ನ ಮೊದಲು ಆಸ್ಪತ್ರೆಗೆ ಕಳಿಸ್ತಾರ. ಹೆಣ್ಮಗಳು ಅವಳು ಟ್ರೀಟ್ಮೆಂಟ್ ತಗೊಳ್, is the last person to take the treatment. ಆ ಹಿನ್ನೆಲೆಯಲ್ಲಿ ಹೆಣ್ಣು ಮಕ್ಕಳ ವಿಶೇಷ ಚಿಕಿತ್ಸೆ ಆಗಬೇಕು. ವಿಶೇಷವಾಗಿ ಇವತ್ತು ಬ್ರೆಸ್ಟ್ ಕ್ಯಾನ್ಸರ್ ಮತ್ತು ಯುಟ್ರಸ್ ಕ್ಯಾನ್ಸರ್ ಬಹಳಷ್ಟು ವೇಗವಾಗಿ ಸಾಮಾನ್ಯ ಜನರಿಗೆ, ಹೆಣ್ಣು ಮಕ್ಕಳಿಗೆ ತೊಂದರೆ ಆಗ್ತಕ್ಕಂಥ ಹಿನ್ನೆಲೆಯಲ್ಲಿ ಸ್ಕ್ರೀನಿಂಗ್ ಮಾಡ್ತಕ್ಕಂಥ ಕೆಲಸವನ್ನ ಇವತ್ತು ಕೆಎಲ್ಇ ಸಂಸ್ಥೆ ಡಾಕ್ಟರ್ ಪ್ರಭಾಕರ್ ಕೋರೆ ಆಸ್ಪತ್ರೆ ಮತ್ತು ರೋಟರಿ ಕ್ಲಬ್ ಹುಬ್ಬಳ್ಳಿ ಇವರ ಒಂದು ಸಂಯುಕ್ತ ಆಶ್ರಯದಲ್ಲಿ ಈ ಕ್ಯಾಂಪನ್ನು ಇವತ್ತು ಆಯೋಜನೆ ಮಾಡಲಾಗಿದೆ. ಮತ್ತು ರಕ್ತದಾನ, ಎಲ್ಲ ದಾನಗಳಲ್ಲಿ ರಕ್ತದಾನ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ದಾನ. ಯಾವುದೇ ಒಂದು ಆಕ್ಸಿಡೆಂಟ್ ಆದಂಥ ಸಂದರ್ಭದಲ್ಲಿ ಅಥವಾ ಯಾವುದೇ ತೀವ್ರ ಗತಿಯಿಂದ ರೋಗವನ್ನು ನಿಯಂತ್ರಿಸ್ತಕ್ಕಂಥ ಸಂದರ್ಭದಲ್ಲಿ ರಕ್ತದ ಅವಶ್ಯಕತೆ ಇರ್ತದೆ.
ಇನ್ನು ಪಟ್ಟಣದ ನಿಪಾಣಿ ಮುಧೋಳ ರಾಜ್ಯ ಹೆದ್ದಾರಿಗೆ ಹೊಂದಿಕೊಂಡಿರುವ ಕಿವಿಡ ಶಾಲೆಯ ಹತ್ತಿರದ ಮಾತೃಛಾಯಾ ಕಟ್ಟಡದಲ್ಲಿ ಶ್ರೀ ಮಹಾಂತೇಶ್ ಕವಟಗಿಮಠ ಸೌಹಾರ್ದ ಸಹಕಾರಿ ಸಂಘದ ಚಿಕ್ಕೋಡಿ ಶಾಖೆಯನ್ನ ಪೂಜೆ ಸಲ್ಲಿಸುವ ಮೂಲಕ ನಿಡಸೋಸಿ ಚಿಕ್ಕೋಡಿ ಹಾಗೂ ಶೇಖುನಸಿ ಪೂಜ್ಯರು ಲೋಕಾರ್ಪಣೆಗೊಳಿಸಿದರು. ಈ ಸಂದರ್ಭದಲ್ಲಿ ಮಹಾಂತೇಶ್ ಕವಟಗಿಮಠ ಅವರ ಪುತ್ರ ಸೌಹಾರ್ದ ಸಹಕಾರಿ ಸಂಘದ ಅಧ್ಯಕ್ಷ ಶರತ್ ಚಂದ್ರ ಕವಟಗಿಮಠ ಅವರು ನಿಡಸೋಸಿ ಶ್ರೀಗಳ ಪಾದ ಪೂಜೆಯನ್ನ ಮಾಡಿದರು. ಅಚ್ಚುಕಟ್ಟಾಗಿರುವ ಶಾಖಾ ಕಟ್ಟಡದಲ್ಲಿ ಬ್ಯಾಂಕ್ಗೆ ಸಂಬಂಧಿಸಿದ ಕೆಲಸ ಕಾರ್ಯಗಳನ್ನು ಸಿಬ್ಬಂದಿ ಪ್ರಾರಂಭಿಸಿದರು. ಹಾಗೆಯೇ ಪಟ್ಟಣದ ಹೊರವಲಯದಲ್ಲಿರುವ ಪದ್ಮಾ ಮಂಗಲ ಕಾರ್ಯಾಲಯದಲ್ಲಿ ಹಮ್ಮಿಕೊಂಡ ಬೃಹತ್ ಕಾರ್ಯಕ್ರಮವನ್ನು ಜ್ಯೋತಿಯನ್ನ ಬೆಳಗಿಸುವ ಮೂಲಕ ಮಾಜಿ ವಿಧಾನ ಪರಿಷತ್ ಸದಸ್ಯ Mahantesh KAvatagimath, ನಿಡಸೋಸಿಯ ಪಂಚಮ ಶಿವಲಿಂಗೇಶ್ವರ ಸ್ವಾಮೀಜಿ, ಶೇಗುನಿಸಿಯ ವಿರಕ್ತ ಮಠದ ಮಹಾಂತ ಸ್ವಾಮೀಜಿ, ಚಿಕ್ಕೋಡಿಯ ಸಂಪಾದನ ಸ್ವಾಮೀಜಿ ಮುಂತಾದವರು ಜ್ಯೋತಿಯನ್ನು ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಇದಕ್ಕೂ ಮೊದಲು ಗಣ್ಯಮಾನ್ಯರನ್ನ Mahantesh KAvatagimath ಸೌಹಾರ್ದ ಸಹಕಾರಿ ಸಂಘ ಬೆಳಗಾವಿಯ ಮುಖ್ಯ ಶಾಖೆಯ ಅಧ್ಯಕ್ಷ ಶರತ್ ಚಂದ್ರ ಸ್ವಾಗತಿಸಿಕೊಂಡರು. ವೇದಿಕೆಯ ಮೇಲೆ ಉಪಸ್ಥಿತರಿದ್ದ ನಿಡಸೋಸಿಯ ಪಂಚಮ ಶಿವಲಿಂಗೇಶ್ವರ ಸ್ವಾಮೀಜಿ, ಶೇಗುನಿಸಿಯ ವಿರಕ್ತ ಮಠದ ಮಹಾಂತ ಸ್ವಾಮಿ, ಚಿಕ್ಕೋಡಿಯ ಸಂಪಾದನ ಸ್ವಾಮೀಜಿ ಮುಂತಾದವರನ್ನ ಸನ್ಮಾನಿಸಿ ಗೌರವಿಸಿದರು. ಚಿಕ್ಕೋಡಿ ಪಟ್ಟಣದ ಸಹಕಾರಿ ಸಂಘದ ಶಾಖೆಯ ಅಧ್ಯಕ್ಷ ಚಂದ್ರಶೇಖರ್ ಅರಭಾವಿ ಅವರು ಕಾರ್ಯಕ್ರಮದ ಕುರಿತು ಪ್ರಾಸ್ತಾವಿಕ ಮಾತುಗಳನ್ನಾಡಿದರು.
2023ರಲ್ಲಿ ಬೆಳಗಾವಿಯಲ್ಲಿ ಒಂದು ಕೇಂದ್ರ ಪ್ರಧಾನ ಕಚೇರಿಯನ್ನ Mahantesh KAvatagimath ಸೌಹಾರ್ದ ಸಹಕಾರಿ ಸಂಘ ಉದ್ಘಾಟನೆಯನ್ನ ಆಗಿನ ಮಾನ್ಯ ರಾಜ್ಯದ ಮುಖ್ಯಮಂತ್ರಿ ಇರ್ತಕ್ಕಂಥ ಬಸವರಾಜ ಬೊಮ್ಮಾಯಿ ಅವರು ಉದ್ಘಾಟಿಸಿದರು. ಕೆಲವೇ ತಿಂಗಳುಗಳಲ್ಲಿ ಒಂದು ದಕ್ಷಿಣ ಭಾಗದಲ್ಲಿ, ಶಹಾಪುರದ ದಕ್ಷಿಣ ಭಾಗದಲ್ಲಿ ಒಂದು ಶಾಖೆಯನ್ನ ಉದ್ಘಾಟನೆ ಆಯಿತು. ಅದಾದ ನಂತರ ಕೆಲವೇ ತಿಂಗಳುಗಳಲ್ಲಿ ಇವತ್ತು ಚಿಕ್ಕೋಡಿಯಲ್ಲಿ ಮಹಾ ಮೂರು ಪೂಜ್ಯರು ಕೂಡ ಒಂದು ಎರಡನೇ ಶಾಖೆಯನ್ನ ಚಿಕ್ಕೋಡಿ ಒಳಗೆ ಉದ್ಘಾಟನೆ ಕೊಂಡಿದ್ದಾರೆ. ಈ ಸಹಕಾರ ಸಂಸ್ಥೆಗಳು ಬೆಳಿಬೇಕಾದ್ರೆ ಪ್ರೀತಿ ವಿಶ್ವಾಸದ ಮೇಲೆ ಸಂಘ ಸಂಸ್ಥೆಗಳು ಬೆಳಿತಾವಂತಕ್ಕಂಥ ಮಾತನ್ನು ಹೇಳ್ತಾರೆ. ಆ ಪ್ರೀತಿ ವಿಶ್ವಾಸವನ್ನ ಬೆಳೆಸಲಿಕ್ಕೆ ಯಾರು ಪ್ರೀತಿ ವಿಶ್ವಾಸಕ್ಕೆ ಇನ್ನೊಂದು ಮುಖವೇ ಕವಟಗಿಮಠ ಮನೆತನ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಆ ಹಿನ್ನೆಲೆ ಒಳಗ ಜಗದೀಶನ ಕವಟಗಿಮಠ ಅವರು, ಮಹಾಂತೇಶನ ಕವಟಗಿಮಠ ಅವರು, ಅವ್ರ ತಂದೆಯಾಗಿರ್ತಕ್ಕಂಥ MK ಅಣ್ಣವರ ಹೆಜ್ಜೆಯಲ್ಲಿ ಹೆಜ್ಜೆ ಇಟ್ಟು ಅದರ 10 ಪಟ್ಟು ಸಂಸ್ಥೆಗಳನ್ನು ಬೆಳೆಸಲಿಕ್ಕೆ ಪ್ರೀತಿ ಮತ್ತು ವಿಶ್ವಾಸಕ್ಕೆ ಅರ್ಹರು ಆ ಇಬ್ರು ಸಹೋದರರು ಅಂತಕ್ಕಂಥ ಮಾತನ್ನ ಬಹಳ ಸ್ಪಷ್ಟವಾಗಿ ಹೇಳ್ಬೇಕಾಗ್ತಾ ಇದೆ.
ಈ ಸಂದರ್ಭದಲ್ಲಿ Mahantesh KAvatagimath ಸೌಹಾರ್ದ ಸಹಕಾರಿ ಸಂಘದ ಶಾಖೆಯಲ್ಲಿ ಠೇವಣಿಯನ್ನ ಇರಿಸಿದ ಗ್ರಾಹಕರಿಗೆ ಠೇವಣಿ ಇರಿಸಿದ ಪ್ರಮಾಣ ಪತ್ರವನ್ನ ವಿತರಣೆ ಮಾಡಿದರು. ಸಾರ್ಥಕ 59 ವಸಂತಗಳನ್ನ ಪೂರೈಸಿರುವ ಮುತ್ಸದ್ದಿ ರಾಜಕಾರಣಿ Mahantesh KAvatagimath ಅವರನ್ನ ಪೂಜ್ಯರು ವಿಶೇಷವಾಗಿ ಸನ್ಮಾನಿಸಿ ಗೌರವಿಸಿ ನೂರ್ಕಾಲ ಸುಖವಾಗಿ ಬಾಳಿ ಇನ್ನೂ ಹೆಚ್ಚಿನ ಅಧಿಕಾರ ಅಂತಸ್ತು ಪ್ರಾಪ್ತಿಯಾಗಲೆಂದು ಹಾರೈಸಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ Mahantesh KAvatagimath ಸೌಹಾರ್ದ ಸಹಕಾರಿ ಸಂಘ ಬೆಳಗಾವಿಯ ಮುಖ್ಯ ಶಾಖೆಯ ಉಪಾಧ್ಯಕ್ಷ ರಾಜೇಂದ್ರ ಮುತ್ಗೇಕರ್ ಮಾತನಾಡಿದರು.
Mahantesh KAvatagimath अण्णांच्या नेतृत्वाखाली 2 वर्षाच्या आधी ही सहकारी संस्था आम्ही सुरू केली आणि या सहकारी संस्थेला सभासदांचा आणि जनतेच्या पाठबळामुळे आणि सन्माननीय कवटगीमठ घराण्याचा जो मान सन्मान आहे, या सर्व मान सन्मानामुळे आम्ही 2 वर्षाच्या कालावधीत तिसरी शाखा चिक्कोडीच्या सारख्या बाजारपेठ असलेल्या चांगल्या ठिकाणी उद्घाटन करत आहे. या ठिकाणी सन्माननीय Mahantesh KAvatagimath साहेबांचं बालपण घडलं. या ठिकाणी त्यांचं राजकारण चालू झालं. त्याच्या पाठीमागे त्यांच्या आजोबापासून असलेली पुण्यस्मृती कामाला आली आणि गेली 30 ते 35 वर्ष अखंडपणे शैक्षणिक क्षेत्रामध्ये, आरोग्य क्षेत्रामध्ये, राजकीय क्षेत्रामध्ये समाजाबरोबर तळागाळातील माणसाला आणि मोठ्या माणसाला समानतेने घेऊन जात असल्यामुळे महांतेशांना कवटगीमठांची एक वेगळीच अशी छबी या परिसरात आपल्या समोर आहे.
ಸಾನ್ನಿಧ್ಯ ವಹಿಸಿದ್ದ ನಿಡಸೋಸಿಯ ಪಂಚಮ ಶಿವಲಿಂಗೇಶ್ವರ ಸ್ವಾಮೀಜಿ ಅವರು ಕವಟಗಿಮಠ ಕುಟುಂಬ ಸಹಕಾರಿ ರಂಗದಲ್ಲಿ ನಡೆದುಕೊಂಡ ಬಂದ ಬಗೆಯನ್ನ ತಿಳಿಸಿದರು.
ಅದಕ್ಕೋಸ್ಕರ ಅಂಥ ಒಂದು ಒಳ್ಳೆಯ ಮನೆತನದಲ್ಲಿ ಬಂದಂಥ ಕವಟಗಿಮಠರವರು ಇವರು ಮಲ್ಲಯ್ಯನವರು ಬಹಳಷ್ಟು ಈ ಭಾಗದಲ್ಲಿ ಬಹಳಷ್ಟು ಜನರಿಗೆ ಅನುಕೂಲ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದರು. ಇಲ್ಲೇ ನಿಮ್ಮ ಇದರಲ್ಲೇ ನಿಮ್ಮ ಚಿಕ್ಕೋಡಿಯಲ್ಲೇ ಬಹಳಷ್ಟು ಇರ್ತಕ್ಕಂಥ ಸಣ್ಣ ಸಣ್ಣ ಸಮಾಜದವರಿಗೆಲ್ಲ ಒಂದೊಂದು ಜಾಗವನ್ನು ಕೊಟ್ಟರು ಆ ಕಾಲಕ್ಕೆ. ಯಾತಕ್ಕಂದ್ರೆ ಗುಡಿ ಕಟ್ಕೊಳಕ್ಕೆ, ಮನೆ ಕಟ್ಕೊಳಕ್ಕಲ್ಲ. ಅಂದರೆ ನಿಮಗೊಂದು ಗುಡಿ ಕಟ್ಕೊಳ್ರಿ, ಸಣ್ಣ ಸಣ್ಣ ಗುಡಿ ಕಟ್ಕೊಳ್ರಿ, ಚಲೋ ಆಗತ್ತೆ, ಮನಸ್ಸು ಸಮಾಧಾನ ಆಗತ್ತೆ, ಅಲ್ಲಿ ಬಂದು ಕುತ್ಕೊಂಡು ಹೋಗ್ರಿ. ನೋಡ್ರಿ, ಒಬ್ಬರೇ ಕಟ್ಕೊಂಡಿಲ್ಲ, ಅವರೇ ಬೇಕಾದ್ ಮಾಡ್ಕೋಬೋದಾಗಿತ್ತು, ಮಾಡ್ಕೊಳ್ಳಿಲ್ಲ ಅವರೆಲ್ಲ. ಬೇರೆ ಬೇರೆ ಸಮಾಜಕ್ಕೂ ಕೊಡ್ತಕ್ಕಂಥ ವ್ಯವಸ್ಥೆ, ಹೆಂಗೆ ಬೆಳಿಬೇಕವ, ಹೆಂಗೆ ಬದುಕಬೇಕವ, ಆ ಮಾರ್ಗವನ್ನು ಕೊಟ್ಟು ಸಂಸ್ಥೆಯನ್ನು, ಶಿಕ್ಷಣ ಸಂಸ್ಥೆಯನ್ನು ಹುಟ್ಟು ಹಾಕ್ತಕ್ಕಂಥ ಕೆಲಸವನ್ನು ಮಾಡಿದರು. ಹಾಗೆ ಮನುಷ್ಯ ಇಟ್ಟಂಥ ಹೆಜ್ಜೆ ಭಾಳ ಚೆನ್ನಾಗಿರ್ಬೇಕು. ಅದೇ ಒಂದು ಹೆಜ್ಜೆಯನ್ನು ಭಾಳ ತುಂಬ ಚೆನ್ನಾಗಿ ಬೆಳೆಸಿಕೊಂಡು ಬಂದು ಅವರ ಹುಟ್ಟಹಬ್ಬವನ್ನು ಒಬ್ಬರೇ ಸುಮ್ಮನೆ ಮನೆಯಲ್ಲಿ 4 ಮಂದಿಯನ್ನು ಕರೆದು ಊಟ ಮಾಡಿಸಿ ಮುಗಿಸ್ಬೋದಾಗಿತ್ತು. ಆದರೆ ಕ್ಯಾನ್ಸರ್ದಂಥ ಒಂದು ರೋಗದ ಒಂದು ತಿಳುವಳಿಕೆಯನ್ನು ಕೊಡ್ತಕ್ಕಂಥ ಕೆಲಸ, ಚೆಕ್ ಮಾಡ್ತಕ್ಕಂಥ ಕೆಲಸ, ರಕ್ತದಾನ ಮಾಡ್ತಕ್ಕಂಥ ಕೆಲಸ, ಇವೆಲ್ಲ ಯಾತಕ್ಕೆ ಅಂದರೆ ಮನುಷ್ಯ ಬದುಕಬೇಕೆಂದು ಮಾಡ್ತಕ್ಕಂಥ ಕೆಲಸ ಇವು. ಎಷ್ಟು ಜನ ನೋವಿನಲ್ಲಿರ್ತಾರೆ ಗೊತ್ತೇ ಇರೋದಿಲ್ಲ ಅವರಿಗೆಲ್ಲ. ಇಂಥ ಒಂದು ದಿನದಲ್ಲಿ ಅದನ್ನು ವ್ಯವಸ್ಥಿತವಾಗಿ ಸಾರ್ವಜನಿಕವಾಗಿ ನಾವು ಮಾಡೋದ್ರಿಂದ ಜನರಲ್ಲಿ ಒಂದು ಅವೇರ್ನೆಸ್ ಬಂದು ಮನುಷ್ಯ ಮತ್ತೆ ಒಳ್ಳೆಯ ಆರೋಗ್ಯವಂತನಾಗಿ ಬದುಕುವಂಥ ವ್ಯವಸ್ಥೆ ಬೇಕಾಗತ್ತೆ.
ಚಿಕ್ಕೋಡಿಯ ಚರಮೂರ್ತಿ ಮಠದ ಸಂಪಾದನಾ ಸ್ವಾಮೀಜಿ ಅವರು Mahantesh KAvatagimath ಅವರ ಕೆಲಸ ಕಾರ್ಯಗಳನ್ನು ಶ್ಲಾಘಿಸಿದರು.
ಆದರೆ ಅಧಿಕಾರ ಇದ್ದಾಗ ಮಾಡೋದು ಬಹಳ ಮುಖ್ಯ ಅಲ್ಲ, ಅಧಿಕಾರ ಇಲ್ದಾಗ ಕೂಡ ಕೆಲಸ ಮಾಡ್ತಕ್ಕಂಥ ಯಾರಾದಿದ್ರೆ ಅವ್ರು Mahantesh KAvatagimath ಅನ್ನೋ ಮಾತನ್ನ ನೀವು ಯಾರು ಮರಿಬಾರ್ದು. ಅಧಿಕಾರ ಶಾಶ್ವತ ಅಲ್ಲ, ಅದು ಬರ್ತದೆ ಹೋಗ್ತದೆ. ಹೇಳ್ತಿರ್ತಾರೆ, ಎಲ್ಲಿ ಅವಮಾನ ಆಗಿರ್ತದೆ ಅಲ್ಲಿ ಸನ್ಮಾನ ಆಗುವಂಗ ನಾವು ಸಾಧನೆ ಮಾಡಿ ತೋರಿಸ್ಬೇಕು. ಎಲ್ಲಿ ನಮಗೆ ಗೆಟೌಟ್ ಅಂದಿರ್ತಾರೆ ಅಲ್ಲಿ 6 ಫುಟದ ಕಟೌಟ್ ಹಾಕುವಂಗ ನಾವು ಸಾಧನೆ ಮಾಡಿ ತೋರಿಸ್ಬೇಕು ಅನ್ನುವಂಥ ಮಾತನ್ನು ಕೂಡ ಹೇಳ್ತಿರ್ತಾರೆ. ಆ ನಿಟ್ಟಿನಲ್ಲಿ ಮನುಷ್ಯ ಜೀವನ ಸಾಧನೆ ಮೂಲಕವಾಗಿ ಬೆಳೀತಕ್ಕಂಥದ್ದು ಅನ್ನುವಂಥ ಮಾತನ್ನು ಹೇಳ್ತಾ, ನಮ್ಮ ಶಾಖೆ ಇವತ್ತು ಮಹಾಂತೇಶ್ ಕವಟಗಿಮಠರು ಬೆಳಗಾವಿಯಲ್ಲಿ ಅದು ಮೂಲ ಸೌಹಾರ್ದ ಸಹಕಾರಿ ಸೊಸೈಟಿಯನ್ನು ಹುಟ್ಟುಹಾಕಿ ಸುತ್ತೂರು ಜಗದ್ಗುರುಗಳು, ನಿಡಸೋ ಜಗದ್ಗುರುಗಳು, ಗದಗ ಜಗದ್ಗುರುಗಳ ಸಾನ್ನಿಧ್ಯದಲ್ಲಿ ಅಲ್ಲಿ ಮುಖ್ಯಮಂತ್ರಿ ಬೊಮ್ಮಾಯಿ ಅವರು ಉದ್ಘಾಟನೆ ಮಾಡಿರ್ತಕ್ಕಂಥ ನಿಮಗೆಲ್ಲ ಗೊತ್ತದೆ. ಅಂತಹ ಶಾಖೆಯನ್ನ ಇವತ್ತು ಚಿಕ್ಕೋಡಿಯಲ್ಲಿ ಪ್ರಾರಂಭ ಮಾಡಿದ್ದಾರೆ. ಸೊಸೈಟಿಗಳು ಹುಟ್ಟುವುದೇ ರೈತರಿಗಾಗಿ, ಮಹಿಳೆಯರಿಗಾಗಿ, ಜನಸಾಮಾನ್ಯರಿಗಾಗಿ, ಅವರಿಗೆ ಆರ್ಥಿಕವಾಗಿರ್ತಕ್ಕಂಥ ಸಹಕಾರವನ್ನು ಸಹಾಯ ಕೊಡುವ ಸಲುವಾಗಿ. ಇವತ್ತೇನು ನ್ಯಾಷನಲ್ ಬ್ಯಾಂಕ್ಗಳಿದಾವೆ, ಅವು ದೌಡ್ ಸಾಲ ಕೊಡಂಗಿಲ್ಲ. ಆದರೆ ಸಹಕಾರಿ ಬ್ಯಾಂಕ್ಗಳು ರೈತರಿಗಾಗಿ ಇವತ್ತು ಸಾಲ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಆದರೆ ತಗೊಂಡಿರ್ತಕ್ಕಂಥ ಸಾಲಗಾರರು ಆ ಸಾಲವನ್ನು ಮತ್ತೆ ಸರಿಯಾಗಿ ತುಂಬುವ ಮೂಲಕವಾಗಿ ಸೊಸೈಟಿಗಳನ್ನು ಬೆಳೆಸುವ ಕೆಲಸವನ್ನು ಕೂಡ ಸಾಲ ತಗೊಂಡವ್ರು ಮಾಡಬೇಕು.
ಶೇಗುನಿಸಿಯ ವಿರಕ್ತ ಮಠದ ಮಹಂತ ಸ್ವಾಮೀಜಿಗಳು ಸಹಕಾರಿ ಕ್ಷೇತ್ರದ ಮಹತ್ವ ತಿಳಿಸಿದರು.
ಸಹಕಾರದ ಕಾರ್ಯಕ್ರಮ ಇಲ್ಲಿ ಪರಮ ಪೂಜ್ಯರನ್ನು ಯಾಕೆ ಕರೆಸ್ಯಾರ ಅಂತ ನೀವು ನೋಡ್ತಿರಬೇಕು. ಸ್ವಾಮಿಗಳದ್ದು ಆಧ್ಯಾತ್ಮಿಕವಾಗಿರುವಂತಹ ಚಿಂತನೆಯನ್ನು ಮಾಡಿಸಬೇಕು, ನಾಲ್ಕಾರು ಮಾತುಗಳನ್ನು ಕೇಳಬೇಕು ಅನ್ನುವಂಥ ಕಾರಣಕ್ಕಾಗಿ ಜಗದ್ಗುರು ಮಹಾಸನ್ನಿಧಿಯವರನ್ನ, ಚಿಕ್ಕೋಡಿಯ ಪರಮ ಪೂಜ್ಯರನ್ನ ಹಾಗೂ ನನ್ನನ್ನು ಇಲ್ಲಿ ಕರೆಸಿರುವಂಥದ್ದು. ಇದೊಂದು ರೀತಿ ಹೆಂಗಂದ್ರೆ ಚಹಾದೊಳಗೆ ಗುಳಿಗೆ ಹಾಕಿ ಕೊಡೋದ್ರಿ. ಇದು ತಾಯಿ ತನ್ನ ಮಗಗ ಆರಾಮಿರ್ಲಾರ್ದಾಗ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ತಾಳೆ. ಡಾಕ್ಟರ್ ಚೆಕ್ ಮಾಡ್ತಾರೆ, ಸ್ವಲ್ಪ ವೈರಲ್ ಬಂದದ್ರಿ, ಏನೋ ವಿಚಾರ ಮಾಡಬೇಡ್ರಿ, 3 ದಿನ ನಿಮಗೆ 6 ಗುಳಿಗೆ ಕೊಡ್ತೀನಿ ಅಂತ ತಿಳ್ಕೊಂಡು ಡಾಕ್ಟರ್ ಚೆಕ್ ಮಾಡಿ 6 ಗುಳಿಗೆ ಕೊಡ್ತಾರೆ, ಮುಂಜಾನೆ ಒಂದು, ಸಂಜೆಗೆ ಒಂದು. ತಾಯಿ ತನ್ನ ಮಗನ ಮನೆಗೆ ಕರ್ಕೊಂಡ್ ಬರ್ತಾಳೆ, ಅನ್ನ ಹಾಲ ಊಟ ಮಾಡಿ ಶಪ್ಪಿ ಗುಳಿಗೆ ತಗೋ ಅಂತಾಳೆ. ಆ ಹುಡುಗ ಗುಳಿಗೆ ನುಂಗಂಗಿಲ್ಲ, ಯಾಕಂದ್ರೆ ಗುಳಿಗೆ ಕಹಿ ಇರ್ತೈತೆ ಅಂತ ಹೇಳಿ. ಅದಕ್ಕೆ ತಾಯಿ ಒಂದು ಐಡಿಯಾ ಮಾಡ್ತಾಳೆ, ಗುಳಿಗೆ ತಗೊಲಿಲ್ಲ ಅಂದ್ರೆ ಚಿಂತಿಲ್ಲ, ಚಹಾರಿ ಕುಡಿ ಅಂತಾಳೆ. ಆ ಚಹಾದೊಳಗೆ ಒಳಗೆ ಏನು ಮಾಡಿದ್ಲಂದ್ರೆ ಆ ಹುಡುಗಗೆ ಗೊತ್ತಾಗ್ಲಾರ್ದಂಗ ಆ ಗುಳಿಗೆ ಕರಗಿಸಿ ಚಹಾ ಕುಡಿಸಿದ್ಲು. ಹುಡುಗ ಚಹಾ ಕುಡಿಯಾಕತ್ತ. ತಾಯಿ ಮರಿಗೆ ನಿಂತ್ಕೊಂಡು ನೋಡಿ ಖುಷಿ ಪಡಕತ್ತಳ. ಯಾಕೆ ಖುಷಿ ಪಡಕತ್ಲು ಅಂದ್ರೆ, ನನ್ನ ಮಗನ ಹೊಟ್ಟೆಗೆ ಹಿಂಗರೆ ಗುಳಿಗೆ ಹೊಂಟೈತಲ್ಲ ಅಂತ ಹೇಳಿ. ಹೌದ್ರಿ ಅಪ್ಪಾರ, ತಾಯಿ ಮಗನ ಕತಿ ನಮಗೆ ಯಾಕೆ ಹೇಳಕತ್ತೀರತ್ತ ನೀವು ನೋಡಿದ್ರಿ ಅಂದ್ರೆ, ಈ ಬ್ಯಾಂಕಿನ ಕಾರ್ಯಕ್ರಮ ಮಾಡಿ ಎಲ್ಲರಿಗೂ ಚಲೋ ತಂಗಿ ಪ್ರಸಾದ ಮಾಡಿಸಿ ಬಿಟ್ಟಿವಿ ಅಂದ್ರೆ ಚಹಾ ಕುಡಿಸಿದಂಗ ಆಕೈತಿ. ಸ್ವಾಮಿಗಳನ್ನ ಕರೆಸಿ 4 ಮಾತು ಹೇಳುವುದರಿಂದ ಚಹಾದೊಳಗೆ ಗುಳಿಗೆ ಹಾಕಿ ಕೊಡುನು ಅಂತ ತಿಳ್ಕೊಂಡು ನಮ್ಮ ಮಹಾಂತೇಶ್ ಅಣ್ಣವ್ರು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಯಾರ ಅಂತ ನನಗನಿಸ್ತದೆ. ನಾನು ನಿಮಗೆಲ್ಲ ಒಂದು ವಿಶೇಷವಾಗಿರುವಂತಹ ಸಂದೇಶವನ್ನು ಈ ಸಂಕ್ರಮಣದ ಶುಭ ಸಂದರ್ಭದಲ್ಲಿ ಹೇಳುವುದೇನು ಅಂದ್ರೆ, ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ನಾವು ಇನ್ನೊಬ್ಬರ ಸಲುವಾಗಿ ಕೆಲಸವನ್ನ ಮಾಡಬೇಕು. ಎಷ್ಟು ಸಾಧ್ಯ ಆಗ್ತದೆ ಅಷ್ಟು. ನಾ ಎಲ್ಲ ನಿಮ್ಮ ಮನೆಗಿನ ಎಲ್ಲ ಮಾರಿ ಬಾಡಿಗೆ ಮನೆಗೆ ಹೋಗಿ ನೀವು ಸಮಾಜ ಸೇವೆ ಮಾಡ್ರಿ ಅಂತ ನಾನು ಹೇಳಂಗಿಲ್ಲ.
ನಿಮ್ಗೆ ಎಷ್ಟು ಸಾಧ್ಯಂತವಾಗಿ ನೀವು ಸಮಾಜ ಸೇವೆಯನ್ನು ನೀವು ಮಾಡಕ್ ಹತ್ರಿ ಅಂದ್ರೆ ನಿಮ್ಮಲ್ಲಿ ಒಂದು ಶಕ್ತಿ ಬರ್ತದೆ.
ಕಾರ್ಯಕ್ರಮದ ಕುರಿತು Mahantesh KAvatagimath ಅವರು ಮಾತನಾಡಿ, ಕ್ಯಾನ್ಸರ್ ತಪಾಸಣೆ, ರಕ್ತದಾನ ಶಿಬಿರ ಹಾಗೂ ಚಿಕ್ಕೋಡಿಯ ಸೌಹಾರ್ದ ಸಹಕಾರಿ ಸಂಘದ ನೂತನ ಶಾಖೆಯ ಉದ್ಘಾಟನೆಯ ಉದ್ದೇಶವನ್ನು ತಿಳಿಸಿದರು.
ಈ ಸಂಸ್ಥೆಯನ್ನ ತಾವು ಆಶೀರ್ವಾದ ಮಾಡ್ರಿ, ಬೆಳೆಸ್ರಿ. ನಿಮ್ಮ ಆಶೀರ್ವಾದಕ್ಕೆ, ನಿಮ್ಮ ವಿಶ್ವಾಸಕ್ಕೆ ಚ್ಯುತಿ ಬರಲಾರ್ದಂಗೆ ಅವ್ರು ನಡ್ಕೊಳ್ತಾರಂತಕ್ಕಂಥ ಮಾತನ್ನ ಈ ವೇದಿಕೆ ಮುಖಾಂತರ ಹೇಳಿ ಈ ಸಂಸ್ಥೆಯನ್ನ ಬೆಳೆಸ್ತಕ್ಕಂಥ ಜವಾಬ್ದಾರಿ ನಿಮ್ಮ ಮೇಲಿದೆ. ನನ್ಗಿಂತಲೂ ಹೆಚ್ಚು ಅವರ ಕಾಕ ಆಗಿರ್ತಕ್ಕಂಥ ಜಗದೀಶ್ ಕವಟಗಿಮಠ, ನಮ್ಮ ವ್ಯವಸ್ಥೆ ಬೇರೆ, ಜಗದೀಶ್ ಕವಟಗಿಮಠ ವ್ಯವಸ್ಥೆ ಬೇರೆ, ನಿಮ್ಗೆ ಗುರ್ತದ. ಅಂದ್ರೆ ಅಲ್ಲಿ ಯಾವುದೂ ಈ ಕಡೆ ಈ ಕಡೆ ಆಗುವಂಗಿಲ್ಲ. ಅಂದ್ರೆ ಅಂಥವ್ ಟ್ರೈನಿಂಗ್ ಐತಿ, ಅಂದ್ರೆ ಬ್ಯಾಂಕ್ ವ್ಯವಸ್ಥಿತ ನಡೀತದೆ ಅಂತಕ್ಕಂಥ ವಿಶ್ವಾಸ ನನಗಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಹುಟ್ಟು ಹಬ್ಬ ಇದು ನೆಪ ಮಾತ್ರ. ಈ ಸಂಸ್ಥೆಯನ್ನ ತಾವೆಲ್ಲರೂ ಸಹಿತ ರಾಜಕೀಯವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕ ಕ್ಷೇತ್ರದಲ್ಲಿ, ಸಹಕಾರ ವಲಯದಲ್ಲಿ ಕಳೆದ 100 ವರ್ಷಗಳಿಂದ ನಮ್ಮ ಕುಟುಂಬಕ್ಕೆ ನೀವು ಆಶೀರ್ವಾದವನ್ನು ಮಾಡ್ತಾ ಬಂದಿದ್ದೀರಿ. ಇದು ವೈಯಕ್ತಿಕವಾಗಿ ನಾವು ನೇರವಾಗಿ ಸೌಹಾರ್ದ ಸೊಸೈಟಿಯನ್ನು ತೆಗಿತಕ್ಕಂಥ ಸಂದರ್ಭ ಬಂದಿರಲಿಲ್ಲ. ಜಗದೀಶ್ ಕವಟಗಿಮಠ ಅವರು ಸಾಯಿ ಸೌಹಾರ್ದ ಸಂಸ್ಥೆಯನ್ನ 2014ರಲ್ಲಿ ತೆಗೆದು 7-8 ವರ್ಷದಲ್ಲಿ ಸುಮಾರು 100 ಕೋಟಿ ರೂಪಾಯಿ ಡಿಪಾಸಿಟ್ ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನು ಸಹಿತ ಈ ಸಂದರ್ಭದಲ್ಲಿ ಹೇಳಿ, ಒಂದು ವಿಶ್ವಾಸಕ್ಕೆ ಇನ್ನೊಂದು ಹೆಸರು ಕವಟಗಿಮಠ ಅಂತಕ್ಕಂಥ ರೀತಿಯಲ್ಲಿ ನಾವು ನಡೆದುಕೊಳ್ತೇವೆ. ತಾವು ಯಾವಾಗಲೂ ಸಹಿತ ಈ ಸಂಸ್ಥೆಯನ್ನ ಮುನ್ನಡೆಸಬೇಕು, ಬೆಳೆಸಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಕೆಎಲ್ಇ ಸಂಸ್ಥೆಯ ನಿರ್ದೇಶಕನಾಗಿ ಕಳೆದ 25 ವರ್ಷಗಳಿಂದ ಸನ್ಮಾನ್ಯ ಪ್ರಭಾಕರಣ್ಣ ಕೋರೆ ಅವರ ಮಾರ್ಗದರ್ಶನದಲ್ಲಿ ಆ ಒಂದು ಸಂಸ್ಥೆಯಲ್ಲಿ ಶೈಕ್ಷಣಿಕವಾಗಿ ಕೆಲಸ ಮಾಡ್ತಕ್ಕಂಥ ಒಂದು ಅವಕಾಶ. ಚಿದಾನಂದ ಕೋರೆ ಅಂದ್ರೆ ಹಿಂದಿನ ದೂದ್ಗಂಗಾ ಕೃಷ್ಣ ಸಹಕಾರಿ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕನಾಗಿ, ಅಧ್ಯಕ್ಷನಾಗಿ ಅತ್ಯಂತ ಪ್ರಾಮಾಣಿಕವಾಗಿ ಜನರ ಮನೆ ಬಾಗಿಲಿಗೆ ವ್ಯವಸ್ಥೆಯನ್ನು ಒಯ್ತಕ್ಕಂಥ ಕೆಲಸವನ್ನ ನಾನು ಮಾಡಿದ್ದೀನಿ. ಈ ಸಂಸ್ಥೆಗೆ ತಾವು ಆಶೀರ್ವಾದ ಮಾಡಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ವಿಶೇಷವಾಗಿ ಈ ಒಂದು ಸಂಸ್ಥೆ ಉದ್ಘಾಟನೆ, ಅದರ ಜೊತೆಗೆ ರಕ್ತದಾನ ಶಿಬಿರ ಮತ್ತು ಕ್ಯಾನ್ಸರ್ ತಪಾಸಣಾ ಶಿಬಿರ, ಇದ್ರ ಬಗ್ಗೆ ಎರಡು ಮಾತು ಹೇಳಬೇಕಾಗ್ತದೆ. ಇವತ್ತು ನಮ್ಮ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಪ್ರಭಾಕರ್ ಕೋರೆ ಅವರ ಇಚ್ಛೆ, ಮುಂಬೈ ಮಹಾನಗರದಲ್ಲಿ ಟಾಟಾ ಹಾಸ್ಪಿಟಲ್ನಲ್ಲಿ ಸಿಗ್ತಕ್ಕಂಥ ಕ್ಯಾನ್ಸರ್ ಟ್ರೀಟ್ಮೆಂಟು ಬೆಳಗಾವಿಯಲ್ಲಿ ಸಿಗಬೇಕಂತಕ್ಕಂಥ ಹಿನ್ನೆಲೆಯಲ್ಲಿ ಕೆಎಲ್ಇ ಸಂಸ್ಥೆಯ ಡಾಕ್ಟರ್ ಶಿವಣಿಗೆ ಅವರ ಹೆಸರಿಂದ 300 ಹಾಸಿಗೆಗಳ ಕ್ಯಾನ್ಸರ್ ಆಸ್ಪತ್ರೆ ಮೊನ್ನೆ ಮಹಾಮಹಿಮ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರಿಂದ ಉದ್ಘಾಟನೆಗೊಂಡಿದೆ. ಇದರ ಅರ್ಥ ನೀವು ಹಾಸ್ಪಿಟ್ಲಿಗೆ ಬರ್ರಿ ಬರ್ರಿ ಅಂತ ನಾವು ತೆಗೆದಿಲ್ಲ, ಅರ್ಥ ಮಾಡ್ಕೊಡ್ರಿ. ಇವತ್ತು ಮುಂಬೈ ಕ್ಯಾನ್ಸರ್ ಟ್ರೀಟ್ಮೆಂಟ್ ಹೆಂಗೈತೆ ಅಂದ್ರೆ ಒಮ್ಮೆ ಹೋಗಿ ತೋರಿಸ್ಕೊಂಡು ಹೊಳ್ಳಿ ಬರೋದಲ್ಲ. ಒಮ್ಮೆ ಕ್ಯಾನ್ಸರ್ ಡಿಟೆಕ್ಷನ್ ಆಯ್ತಂದ್ರ ಕೀಮೋಥೆರಪಿ ಕ್ಯಾನ್ಸರ್ ಡಿಟೆಕ್ಷನ್ ಆಯ್ತಂದ್ರೆ ಕೀಮೋಥೆರಪಿ ಮತ್ತು ರೇಡಿಯೋಥೆರಪಿ. ಕೀಮೋಥೆರಪಿ 10 ಸೈಕಲ್, 20 ಸೈಕಲ್, 30 ಸೈಕಲ್ ಮಾಡ್ತಾರೆ. ರೇಡಿಯೋಥೆರಪಿ 10 ಸೈಕಲ್ ಮಾಡ್ತಾರೆ. ಅಂದ್ರೆ ಕನಿಷ್ಠ ಕ್ಯಾನ್ಸರ್ ಪೇಷಂಟು ಒಂದು 30 ದಿವಸದಿಂದ 60 ದಿವಸ ಮುಂಬೈ ಮಹಾನಗರದಲ್ಲಿ ನಿಲ್ಲಬೇಕಾಗ್ತದೆ. ಆದರೆ ಬಡವರಿಗೆ ಅದು ಅಸಾಧ್ಯ. ಆದ ಕಾರಣ ಇವತ್ತು KLE ಆಸ್ಪತ್ರೆ, ಟಾಟಾ ಮೆಮೋರಿಯಲ್ ಹಾಸ್ಪಿಟಲ್ನಲ್ಲಿ ಸಿಗ್ತಕ್ಕಂಥ ಎಲ್ಲ ವ್ಯವಸ್ಥೆ ಬೆಳಗಾವಿಯಲ್ಲಿ ಸಿಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇದರ ಉಪಯೋಗವನ್ನ ತಾವು ಮಾಡ್ಕೊಳ್ಬೇಕು ಅಂತೇಳಿ ಸಂದರ್ಭದಲ್ಲಿ ಹೇಳಿ, ಇವತ್ತು ಕ್ಯಾನ್ಸರ್ ಬಗ್ಗೆ ವಿಶೇಷವಾಗಿ ಬ್ರೆಸ್ಟ್ ಮತ್ತು ಯುಟ್ರಸ್ ಕ್ಯಾನ್ಸರ್ ಟೆಸ್ಟ್ ಮಾಡ್ಲಿಕ್ಕೆ ನಾವು ಕರೆದ್ವಿ. ನಮ್ಮಲ್ಲಿ ಏನಾಗ್ತದೆ, ಹೆಣ್ಮಕ್ಳು ಆಸ್ಪತ್ರೆಗೆ ಹೋಗೋದಿಲ್ಲ, ಮನೆಯಾಗಿನ ಗಂಡನ ಕಳಿಸ್ತಾರ, ಅಪ್ಪನ ಕಳಿಸ್ತಾರ, ಅಣ್ತಮ್ಮರು ಕಳಿಸ್ತಾರ, ಹೆಣ್ಮಕ್ಳು ಮಾತ್ರ ಲಾಸ್ಟ್ ನಂಬರ್. ಆದ್ರೆ ಕ್ಯಾನ್ಸರ್ ಹೆಂಗದ, ಮೊದಲನೇ ಸ್ಟೇಜ್ನಲ್ಲಿ ಡಿಟೆಕ್ಷನ್ ಆದ್ರೆ ಅದು 90% ಕ್ಯೂರ್ ಮಾಡಲಿಕ್ಕೆ ಸಾಧ್ಯ ಇದೆ. ಅದಕ್ಕಾಗಿ ಇವತ್ತು ಆ ಒಂದು ಕ್ಯಾನ್ಸರ್ ತಪಾಸಣಾ ಶಿಬಿರವನ್ನು ಸಹಿತ ಇಲ್ಲಿ ಆಯೋಜನೆ ಮಾಡಲಾಗಿದೆ. ಅದರ ಉಪಯೋಗ ನಮ್ಮ ಚಿಕ್ಕೋಡಿ ಜನತೆಗೆ ಆಗಲಿ ಅಂತಕ್ಕಂಥ ಮಾತನ್ನು ಸಹಿತ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಚಿಕ್ಕೋಡಿ ನಗರದಲ್ಲಿ KLE ಸಂಸ್ಥೆ ವತಿಯಿಂದ CBSE ಶಾಲೆ, ಆಯುರ್ವೇದಿಕ್ ಮಹಾವಿದ್ಯಾಲಯ, ಇಂಜಿನಿಯರಿಂಗ್ ಕಾಲೇಜ್, ಪಾಲಿಟೆಕ್ನಿಕ್ ಕಾಲೇಜ್, ಬೆಳಗಾವದಲ್ಲಿ ಸಿಗ್ತಕ್ಕಂಥ ಎಲ್ಲ ಶೈಕ್ಷಣಿಕ ವ್ಯವಸ್ಥೆಗಳನ್ನ ಇವತ್ತು ಚಿಕ್ಕೋಡಿಯಲ್ಲಿ ಸಹಿತ ನಾವು ಮಾಡಿದ್ದೀವಿ.
ಕಾರ್ಯಕ್ರಮದಲ್ಲಿ ಮುಖಂಡ ಜಗದೀಶ್ ಕವಟಗಿಮಠ್, ಚಿಕ್ಕೋಡಿಯ ಚಿದಾನಂದ ಬಸಪ್ರಭು ಕೋರೆ, ಸಹಕಾರಿ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷ ಮಲ್ಲಿಕಾರ್ಜುನ್ ಕೋರೆ, ನಿಪ್ಪಾಣಿಯ ವಿದ್ಯಾ ಸಂವರ್ಧನಾ ಮಂಡಳಿಯ ಕಾರ್ಯಾಧ್ಯಕ್ಷ ಚಂದ್ರಕಾಂತ ಖೋಟಿವಾಲೆ, ಚಿಕ್ಕೋಡಿ ಪುರಸಭೆಯ ಅಧ್ಯಕ್ಷೆ ವೀಣಾ ಕವಟಗಿಮಠ್, ಉಪಾಧ್ಯಕ್ಷ ಇರ್ಫಾನ್ ಬೇಪಾರಿ, ಮಹಾಂತೇಶ್ ಕವಟಗಿಮಠ್, ಸೌಹಾರ್ದ ಸಹಕಾರಿ ಸಂಘದ ಮುಖ್ಯ ಶಾಖೆಯ ಅಧ್ಯಕ್ಷ ಶರತ್ ಚಂದ್ರ ಕವಟಗಿಮಠ್, ಉಪಾಧ್ಯಕ್ಷ ರಾಜೇಂದ್ರ ಮುತುಗೇಕರ್, ಚಿಕ್ಕೋಡಿ ಶಾಖಾ ಅಧ್ಯಕ್ಷ ಚಂದ್ರಶೇಖರ್ ಅರಭಾವಿ ಮುಂತಾದವರು ಉಪಸ್ಥಿತರಿದ್ದರು. ನಂತರದಲ್ಲಿ ಮುಖಂಡ ಸಹಕಾರಿ ಧುರೀಣ ಮುತ್ಸದ್ದಿ ರಾಜಕಾರಣಿ ಮಹಾಂತೇಶ್ ಕವಟಗಿಮಠ ಅವರನ್ನ ವಿವಿಧ ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿಗಳು, ನಿರ್ದೇಶಕ ಮಂಡಳಿ, ಸ್ನೇಹಿತರು, ಸಂಬಂಧಿಕರು, ಹಿತೈಷಿಗಳು, ಅಭಿಮಾನಿಗಳು ಸೇರಿದಂತೆ ಸಹಸ್ರಾರು ಜನರು ತಂಡೋಪತಂಡವಾಗಿ ಆಗಮಿಸಿ ಸರತಿ ಸಾಲಿನಲ್ಲಿ ನಿಂತು ಶಾಲು ಹೊದಿಸಿ, ಹೂಗುಚ್ಛ ನೀಡಿ, ಹೂಮಾಲೆ ಹಾಕಿ ಅಭಿನಂದಿಸಿದರು.